ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾವಿವಾಗ ಇರೋದು ಇಯೋ ಕಾರ್ಸ್ ಅಲ್ಲಿ. ಇಲ್ಲಿನ ಕಾರ್ಗಳ ಬೆಲೆಯನ್ನ ನೀವೇ ನೋಡಿ ಯಾವ ತರ ಇದೆ ಅಂತ. ಬ್ರದರ್, ನಮಸ್ಕಾರ.
ನಮಸ್ತೆ.
ಈ ಗಾಡಿ ಇದ್ಯಾವ ಗಾಡಿ, ಎಷ್ಟು ರೇಟ್ ಅಂತ ಸ್ವಲ್ಪ ಹೇಳ್ಬೋದಾ?
ಇದು Renault Kwid, two thousand seventeen model, single owner, only sixty thousand driven. ನಿಮಗೆ ಒಳ್ಳೆ ರೇಟ್ ಅಲ್ಲಿ ನಾವು ಮಾಡಿಕೊಡ್ತೇವೆ, nearly three point two five.
Three point two five ಅದೇ ಡಿಸ್ಕೌಂಟ್ ಏನಿಲ್ವಾ ನಮ್ಮ ಲೆಕ್ಕದಲ್ಲಿ ಬಂದ್ರೆ?
ಅಷ್ಟೇ. ಮತ್ತೆ ಮಾಡುವ.
ಡಿಸ್ಕೌಂಟ್ ಏನಾದ್ರೆ?
ಹಾ, ಮತ್ತೆ ಕೂತು ಮಾತಾಡುವ.
ಓಕೆ, ಆಯ್ತು. ಇದಕ್ಕೆ ಲೋನ್ ಏನಾದ್ರು ಫೆಸಿಲಿಟಿ ಮಾಡ್ಕೊಡ್ತೀರಾ?
ಫೆಸಿಲಿಟಿ ಮಾಡಿಕೊಡುವ. ನಿಮ್ಗೆ ಟೂ ತೌಸಂಡ್ ಸೆವೆಂಟೀನ್ ಮಾಡೆಲ್ ಗಿಂತ ಮುಂಚಿನ ಮಾಡೆಲ್ ಕೂಡ ಮಾಡಿಕೊಡ್ತೇವೆ, ಇದಕ್ಕೂ ಕೂಡ ಮಾಡಿಕೊಡ್ತೇವೆ.
ಹೌದಾ? ಹಾಗಿದ್ರೆ ಇಲ್ಲಿ ಬನ್ನಿ.
ನೋ ಪ್ರಾಬ್ಲಮ್.
ಈ ಸ್ವಿಫ್ಟ್ಗೆ ಎಷ್ಟು ಹೇಳ್ತೀರಾ?
ಈ ಸ್ವಿಫ್ಟ್ ಗೆ ನಿಮ್ಗೆ ಟೂ ತೌಸಂಡ್ ಏಯ್ಟೀನ್ ಮಾಡೆಲ್ ಇದು, single owner, only forty eight thousand running ಆಗಿದೆ.
ಹಾ ಹಾ
ವಿ ಎಕ್ಸ್ ಐ ಮಾಡೆಲ್, ನಿಮ್ಗೆ ಮಿಡ್ಲ್ ಆಪ್ಷನ್. ಇದನ್ನ ನಾನು ನಿಮ್ಗೆ ಫೈನಲ್ ಪ್ರೈಸ್ ಫೈವ್ ಏಯ್ಟಿಗೆ ಕೊಡ್ತೇನೆ.
ಫೈವ್ ಏಯ್ಟಿಗೆ.
ಹಾ,
ಇದು ಬೇಸಿಕ್ ವರ್ಷನ್ ಅಂತ ಅನ್ಸುತ್ತೆ ಅಲ್ಲ? ಮಿಡ್ಲ್ ಮಿಡ್ಲ್ middle okay, ಆಯ್ತು.
ಇಲ್ಲ, middle option, middle
ಅದು ಬಿಟ್ಟು Grand i ten.
Yes, two thousand sixteen model Grand i ten, single owner, sixty thousand run ಆಗಿದೆ ಇದು.
ಹಾ ಹಾ Sixty thousand.
Sixty thousand, ಸಿಂಗಲ್ ಓನರ್ ಆಗಿದೆ.
ಹಾ
ಇದನ್ನು ನಿಮ್ಗೆ ನಾನು ಫೈನಲ್ ಪ್ರೈಸ್ ಫೈವ್ ಲ್ಯಾಕ್ ಕೊಡ್ತೇನೆ.
ಫೈವ್ ಲ್ಯಾಕ್ಗೆ? ಬರೀ ಫೈವ್ ಲ್ಯಾಕ್ಗೆ? ಬರೀ ಫೈವ್ ಲ್ಯಾಕ್ಗೆ.
ಐದು ಲಕ್ಷಕ್ಕೆ.
ಎಷ್ಟು ಮಾಡಲ್ ಎಷ್ಟಿದು?
ಅದು ಕೂಡ ಆಟೋಮ್ಯಾಟಿಕ್ ಮಾಡೆಲ್ ಇದು.
Automatic.
Kwid automatic automatic two thousand seventeen model, second owner.
ಇದು automatic. ಹಾ, okay. ಹಾ
ಇದು ರನ್ನಿಂಗ್ ಬಂದ್ಬಿಟ್ಟು ಸೆವೆಂಟಿ ತೌಸಂಡ್. ಇದಕ್ಕೆ final price three point five ಗೆ ಕೊಡ್ತೇವೆ.
ಎಷ್ಟು? ಸೆವೆಂಟಿನ ಸೆವೆಂಟಿಯಾ?
Seven zero ಹಾ thousand ಫೈನಲ್ ತ್ರೀ ಪಾಯಿಂಟ್ ಫೈವ್ ಗೆ ಮಾಡಿ ಕೊಡ್ತೇವೆ.
Seven zero seventy thousand ಓಡಿದೆ. ಎಷ್ಟು ಪ್ರೈಸ್ ಎಷ್ಟು ಹೇಳ್ತೀರಾ? ತ್ರೀ ಪಾಯಿಂಟ್ ಫೈವ್ಗೆ. ತ್ರೀ ಪಾಯಿಂಟ್ ಫೈವ್ಗೆ ನಿಮಗೆ ಒಳ್ಳೆ ಕ್ವಿಡ್ ಸಿಗ್ತಾ ಇದೆ. ಬೇಕಿದ್ದವರು ಇದರ ಒಂದು ಕ್ವಾಲಿಟಿನ ನೋಡ್ಕೊಂಡು ನೀವು ಪರ್ಚೇಸ್ ಮಾಡಬಹುದು. ಸೊ ಅಲ್ಲಿ ಸೆಲ್ಟೋಸ್ ಇದೆ ಸರ್.
ಎಸ್,
ಇಲ್ಲಿ ಇರ್ತಕ್ಕಂಥ ಗಾಡಿಗಳಲ್ಲಿ ಹೈಯೆಸ್ಟ್ ದೊಡ್ಡ ಗಾಡಿ ಅಂದ್ರೆ ಅದೇ.
ಇದು ಟೂ ಇದು two thousand twenty one model, single twenty one model, single owner, H T K plus model.
ಇದಕ್ಕೆ ಎಷ್ಟು ಹೇಳ್ತೀರಾ? Two thousand twenty one model, single owner, ಹಾ
ಇದಕ್ಕೆ ನಾವು final price fourteen lakh seventy thousand,
fourteen lakh seventeen thousand ಹೊಸ ಗಾಡಿ. ಸೊ ಇವಾಗ ಹದಿನಾಲ್ಕು ಲಕ್ಷಕ್ಕೆ ಈ ಗಾಡಿನ ಕೊಡ್ತಾ ಇದ್ದೀರಾ?
ಹದಿನಾಲ್ಕೂವರೆ. ಎಸ್, ಹೌದು, ಸ್ವಲ್ಪ ಆಚೆ ಮಾಡುವ.
ಹದಿನಾಲ್ಕುವರೆಗೆ ಕೊಡ್ತಾ ಇದ್ದೀರಾ. ಡಿಸ್ಕೌಂಟ್ ಇರುತ್ತೆ ತಾನೆ? ಓಕೆ, ಆಯ್ತು. ಅಲ್ಲಿ ಇದೆ ಈಗ ಯಾವ್ದಿದೆ ಇದು? ಹಾ, ಇದು ಇಲ್ಲಿ ಸ್ವಿಫ್ಟ್ ಇದೆ.
ನೋಡಿ, two thousand twelve model Swift V D I, ಅಂದ್ರೆ ಡೀಸೆಲ್ ಮಾಡೆಲ್, ಫಿಫ್ಟಿ ತೌಸಂಡ್ ಮಾತ್ರ ರನ್ ಆಗಿದೆ.
ಹಾ
ಎಲ್ಲಿ ಕೂಡ ಮಾರ್ಕೆಟ್ ಅಲ್ಲಿ ಫಿಫ್ಟಿ ತೌಸಂಡ್ ರನ್ನಿಂಗ್ ಆಗುದು ಎಲ್ಲೂ ಸಿಗಲ್ಲ. ನಮ್ದು ಜೆನ್ಯೂನ್ ರನ್ನಿಂಗ್ ವಿತ್ ಹಿಸ್ಟ್ರಿ ನಾವು ಕೊಡ್ತಾ ಇದ್ದೇವೆ.
ಹಾ ಹಾ ಹೌದು, ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಈ ಕಿಲೋಮೀಟರ್ಗಳಲ್ಲಿ ರೊಟೇಷನ್ ಮಾಡಿ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ.
ನಿಮ್ಗೆ ಪ್ರೈಸ್ ಬಂದಿಟ್ಟು ಟ್ಯಾಂಪರಿಂಗ್. ಹೌದು
ಅಂತದ್ದು ಇದೆ ಅಂತ ನಿಮ್ಗೆ ಡೌಟ್ ಇದ್ರೆ ಇಲ್ಲಿ ಹಿಸ್ಟ್ರಿನ ಚೆಕ್ ಮಾಡ್ಕೊಂಡೆ ನೀವು ತಗೊಂಡು ಹೋಗ್ಬೋದು. ಸೊ ಆ ತರ ಹೇಳ್ತಿದ್ದಾರೆ ಬ್ರದರ್.
ಹೌದು, ಕರೆಕ್ಟ್, ಹೌದು ಹೌದು. ಇದಕ್ಕೆ ಫೈನಲ್ ಪ್ರೈಸ್ ನಾನೊಂದು ಫೋರ್ ಪಾಯಿಂಟ್ ಫೋರ್ ಜೀರೋಗೆ ಮಾಡಿ ಕೊಡ್ತೇನೆ.
Four point four zero.
Yes.
Okay, thank you sir. ಇದು ನೆಕ್ಸ್ಟ್
ನೆಕ್ಸ್ಟ್ ಬಂದ್ಬಿಟ್ಟು S-Presso, two thousand twenty model, twenty model, single owner, forty thousand run ಆಗಿದೆ.
Express two thousand twenty. Okay, ಹಾ ಹಾ
ಇದಾದ್ರೆ ನಾನು ಫೈನಲ್ ಪ್ರೈಸ್ ನಿಮ್ಗೊಂದು ಫೋರ್ ಸೆವೆಂಟಿಗೆ ಮಾಡಿ.
ಫೋರ್ ಸೆವೆಂಟಿಗೆ.
Yes,
S, four ಸೆವೆಂಟಿಗೆ ನಿಮಗೆ ಇದ್ಯಾವ್ದು ಗಾಡಿ?
two thousand twenty S-Presso, Untouch vehicle.
S-Presso two thousand twenty model ಅಲ್ಲಿ ಗಾಡಿ ಸಿಗ್ತಾ ಇದೆ ನಿಮಗೆ.
Untouch.
ಹಾ, ಓಕೆ, ಇದು ಕ್ವಿಡ್ ಅಲ್ಲ?
ಇದು Kwid, two thousand nineteen model, single owner, fifty thousand running, R X T top end model.
Okay. ಹಾ, top end model, three cylinder ಇರೋ ಗಾಡಿ ಕ್ವಿಡ್. ನಿಮಗೆ ಬೇಕಿದ್ರೆ ಇದನ್ನ ನೋಡ್ಕೊಂಡು ಪರ್ಚೇಸ್ ಮಾಡಬಹುದು. ಒಳ್ಳೆ ಗಾಡಿ, ಪಿಕಪ್ ಚೆನ್ನಾಗಿದೆ. ತ್ರೀ ಸಿಲಿಂಡರ್ ಆದ್ರೂ ಫೋರ್ ಸಿಲಿಂಡರ್ ಎಷ್ಟು ಇರೋ ಅಷ್ಟೇ ಪವರ್ ಇದರಲ್ಲಿ ಇದೆ. ಸೊ ಇದು ಎಷ್ಟು? One litre? One litre, one litre.
ಇದು one litre engine.
Okay, ಆಯ್ತು.
ಇದಾದ್ರೆ ನಿಮ್ಗೆ ಫೈನಲ್ ಪ್ರೈಸ್ ನಾನು ಫೋರ್ ಲ್ಯಾಕ್ ಟ್ವೆಂಟಿ ಫೈವ್. ಇದು ಟೂ ತೌಸಂಡ್ ಎಸ್ ಇದು two thousand fifteen model i ten, single owner, eighty thousand run ಆಗಿದೆ. ಇದಾದ್ರೆ ನಾನು ಫೈನಲ್ ಪ್ರೈಸ್ ನಿಮ್ಗೆ ತ್ರೀ ಪಾಯಿಂಟ್ ಫೈವ್ ಗೆ ಬಿಡ್ತೇನೆ.
ತ್ರೀ ಪಾಯಿಂಟ್ ಫೈವ್.
Yes.
Okay, ಎಷ್ಟು ಮಾಡಲ್ ಎಷ್ಟು ಹೇಳಿದ್ರಿ ಇದು?
Two thousand fifteen.
Two thousand fifteen.
Single owner.
Single owner. ಎಷ್ಟು ಓಡಿದೆ?
ಏಯ್ಟಿ ತೌಸಂಡ್ ರನ್ ಆಗಿದೆ.
ಏಯ್ಟಿ ತೌಸಂಡ್ ರನ್ ಆಗಿದೆ. Three point Three point five lakhs, okay.
Three point five lakhs.
ಅಲ್ಲೊಂದು ಏಟ್ ಹಂಡ್ರೆಡ್ ಇದೆ. ಏಟ್ ಹಂಡ್ರೆಡ್ ತುಂಬಾ ಕ್ರೇಜ್ ಇರೋರು ತುಂಬಾ ಜನ ಇದ್ದಾರೆ.
ಬನ್ನಿ.
ಸೊ ಏಟ್ ಹಂಡ್ರೆಡ್ ಎಷ್ಟು ಹೇಳ್ತೀರಾ?
Two thousand thirteen model, single owner, fourteen registration.
Okay. ಹಾ, fourteen register.
Two thousand thirteen model, fourteen registration, single owner, sixty thousand running.
ಹಾ ಹಾ, okay.
Lady driven car ಇದು.
ಹಾ, ಸರಿ.
ಲೇಡಿ ಡ್ರಿವನ್ ಕಾರ್. ಇದಕ್ಕೆ ನಾನು ಫೈನಲ್ ಪ್ರೈಸ್ ಒನ್ ಸಿಕ್ಸ್ಟಿಗೆ ಮಾಡಿ ಕೊಡ್ತೇನೆ.
ಒನ್ ಸಿಕ್ಸ್ಟಿಗೆ. ನೋಡಿ, ಏಟ್ ಹಂಡ್ರೆಡ್ ಕ್ರೇಜ್ ಇರೋರು ತುಂಬಾ ಜನ ಇರ್ತಾರೆ. ಒನ್ ಸಿಕ್ಸ್ಟಿಗೆ ನಿಮಗೆ ಲೋ ಮೇಂಟೆನೆನ್ಸ್ ಗಾಡಿ ಅಂದ್ರೆ ಯಾವುದು ಸಿಗಲ್ಲ. ಈಗಿನ ಹುಡುಗರಲ್ಲಿ ತುಂಬಾ ಕ್ರೇಜ್ ಇರೋ ಗಾಡಿ ಅಂದ್ರೆ ಏಟ್ ಹಂಡ್ರೆಡ್. ಇದನ್ನ ಆಲ್ಟ್ರೇಷನ್ ಮಾಡಕ್ಕೆ ಅಂತಾನೆ ತುಂಬಾ ಜನ ತಗೊಳ್ತಾರೆ. ಹಾಗೆ ಆಗಿರ್ಬೇಕಾದ್ರೆ ಇದನ್ನ ಎಷ್ಟಕ್ಕೆ? ಒಂದು ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಕೊಡ್ತಾ ಇದ್ದಾರೆ.
ಒಂದು ಅರವತ್ತಿಗೆ.
ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ, ಬಂದು ಮಾತಾಡ್ಕೊಳ್ಳಿ, ಸ್ವಲ್ಪ ಕಡಿಮೆನೂ ಮಾಡ್ಬೋದು, ಆಚೆ ಈಚೆ ಮಾಡಿ ಸೇಲ್ ಮಾಡ್ಬೋದು. ಸೊ ನಮ್ಮ ಹತ್ರ ಇವಾಗ ಮುಂದೆ ಇರ್ತಕ್ಕಂಥ ಗಾಡಿ ಯಾವ್ದು ಅಂದ್ರೆ ಹ್ಯುಂಡೈ ವೆನ್ಯೂ. ಇದಕ್ಕೆ ಎಷ್ಟು ಹೇಳ್ತೀರಾ sir?
Two thousand nineteen model, single owner, sixty thousand run ಆಗಿದೆ.
ಹಾ,
ಟೂ ತೌಸಂಡ್ ಟ್ವೆಂಟಿ ರಿಜಿಸ್ಟ್ರೇಷನ್ ಮಾಡಿದ್ದೇವೆ ನಾವು.
okay,
ಇದಾದ್ರೆ ನಾವು ಫೈನಲ್ ಪ್ರೈಸ್ ನಿಮ್ಗೆ ಸೆವೆನ್ ಲ್ಯಾಕ್ ತರ್ಟಿ ತೌಸಂಡ್ಗೆ ಕೊಡ್ತೇವೆ.
seven lakh thirty thousand. Okay, seven lakh thirty thousand ಅಂದ್ರೆ ನಿಮಗೆ ಒಳ್ಳೆ ಗಾಡಿನೇ ಸಿಗುತ್ತೆ. ಯಾಕಂದ್ರೆ ಇದು ಟರ್ಬೋ ಅಲ್ಲ, ಇದು turbo non non turbo non turbo four cylinder engine Venue.
Normal, normal.
ಇದು ಚೆನ್ನಾಗಿದೆ ಗಾಡಿ. ಏಳುವರೆ ಲಕ್ಷಕ್ಕೆ, ಏಳುವರೆ ಅಲ್ಲ, ಏಳು ಇಪ್ಪತ್ತೈದಕ್ಕೆ ಕೊಡ್ತಾರಂತೆ.
ಏಳು ಇಪ್ಪತ್ತೈದಕ್ಕೆ.
ಇಲ್ಲಿ ಬಂದು ಮಾತಾಡ್ಕೊಳ್ಳಿ, ಆಚೆ ಈಚೆ ಮಾಡಿ ಡಿಸ್ಕೌಂಟ್ ಮಾಡಿ ಕೊಡ್ಬೋದು. ಸೊ ನಿಮ್ಮ ಮಾತಿನ ಮೇಲೆ ಇರುವುದು. ಚೆನ್ನಾಗಿದೆ ಗಾಡಿ ನೋಡಿ. ಯಾರೋ ಒಬ್ರು ಕೇಳಿದ್ರು ನನ್ನ ಹತ್ರ, ನಾನು ಮೆಕ್ಯಾನಿಕ್ ಆಗಿರೋ ಕಾರಣ ನನ್ನ ಫ್ರೆಂಡ್ ಯಾರೋ ಕೇಳಿದ್ರು, ಆಲ್ಟೋ ಇದು ಕೇಟನ್ ಅಲ್ಲ, eight hundred.
Alto eight hundred.
Okay, Alto eight hundred ಇದು ಎಷ್ಟು ಪ್ರೈಸ್ ಹೇಳ್ತೀರಾ?
ಇದು ನಿಮ್ಗೆ two thousand sixteen model, single owner.
Two thousand sixteen model. ಹಾ,
ಇದಾದ್ರೆ ನಾನು ಫೈನಲ್ ಪ್ರೈಸ್ ತ್ರೀ ಪಾಯಿಂಟ್ ಟೂಗೆ ಕೊಡ್ತೇನೆ.
ತ್ರೀ ಪಾಯಿಂಟ್ ಟೂಗೆ. ತ್ರೀ ಎಷ್ಟು ಓಡಿದೆ?
Only twenty three thousand.
Twenty three, ಬರೀ ಟ್ವೆಂಟಿ ಇಪ್ಪತ್ತ ಮೂರು ಸಾವಿರ ಓಡಿರ್ತಕ್ಕಂಥ ಗಾಡಿ ಎಲ್ಲೂ ನಿಮ್ಗೆ ಸಿಗಲ್ಲ. ಉಡುಪಿ ರಿಜಿಸ್ಟ್ರೇಷನ್. ಹಂಗೆ ಗಾಡಿ ಸರೌಂಡಿಂಗ್ ನೋಡಿದ್ರೆ ಎಲ್ಲೂ ಸ್ಕ್ರಾಚಸ್, ಎಲ್ಲೂ ಡೆಂಟು ಅದು ಇದು ಇಲ್ಲ, ನೀಟಾಗಿದೆ ಗಾಡಿ. ಹಾಗಿರ್ಬೇಕಾದ್ರೆ ನಿಮ್ಮ ನೀವು ಇಲ್ಲಿ ಚೆಕ್ ಮಾಡ್ಕೊಂಡೇ ಬಂದು ತಗೊಂಡೋಗ್ಬೋದು. ಚೆನ್ನಾಗಿದೆ ಗಾಡಿ.
ಇದೆ ಇದೆಲ್ಲ ಇನ್ನವ.
ಸೊ ಎಸ್, ಹೇಳಿ ಸರ್ ಇದು.
ಇದು ರೆನೋ ಟ್ರೈಬರ್ ಅಂತ.
ಎಸ್ ಹಾ
Two thousand twenty one model, single owner, forty thousand run ಆಗಿದ್ದು, automatic, top end, R X Z, seven seater ಗಾಡಿ.
ಹಾ ಹಾ automatic top end, seven seater ಗಾಡಿ ತಾನೆ? ಸೆವೆನ್ ಸೀಟರ್ ಗಾಡಿ ಎಷ್ಟು ಹೇಳ್ತೀರಾ? ಪ್ರೈಸ್ ಎಷ್ಟು ಹೇಳ್ತೀರಾ ಸರ್?
ಇದು ನಿಮ್ಗೆ ಫೈನಲ್ ಪ್ರೈಸ್ ನಮ್ದು ಸಿಕ್ಸ್ ಲ್ಯಾಕ್ ಕೊಡ್ತೇವೆ.
ಸಿಕ್ಸ್ ಲ್ಯಾಕ್ ಗೆ ಸೆವೆನ್ ಸೀಟರ್ ಗಾಡಿ ಎಲ್ಲೂ ಸಿಗಲ್ಲ. ಸಿಕ್ಸ್ ಲ್ಯಾಕ್ ಗೆ ನಿಮ್ಗೆ ಟ್ರೈಬರ್ ಸಿಗ್ತಾ ಇದೆ. ನೀವು ಪ- ನೋಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಗಾಡಿ. ಸರೌಂಡಿಂಗ್ ಎಲ್ಲಿ ನೋಡಿದ್ರೆ ಇದ್ರ ಬಂಪರ್ ಅಲ್ಲಿ ಸ್ವಲ್ಪ ಸ್ಕ್ರಾಚಸ್ ಇದೆ ಲೈಟ್ ಆಗಿ. ಸೊ ಅದನ್ನು ಬಫ್ ಮಾಡ್ಬೋದು. ಬಂಪರ್ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರಾಚಸ್ ಸೆಕೆಂಡ್ ಹ್ಯಾಂಡ್ ಗಾಡಿಲಿ ಇರ್ತವೆ. ಒಂದು ಡೆಂಟ್ ಇದೆ ನೋಡಿ, ನಿಮ್ಮನ್ನ ಎಲ್ಲ ತೋರಿಸ್ಬೇಕು. ಸೊ ಹಾಗಿರ್ಬೇಕಾದ್ರೆ ಇದು ಗಾಡಿ ಚೆನ್ನಾಗಿದೆ. ಸರೌಂಡಿಂಗ್ ನೋಡ್ಬೇಕಾದ್ರೆ ನೀವು ಬಂದು ಚೆಕ್ ಮಾಡ್ಕೊಂಡೇ ತಗೊಂಡು ಹೋಗ್ಬೋದು. ಸೊ ನಮ್ಮ ಮುಂದೆ ಇದೆ ಇನ್ನೊಂದು Swift, middle version,
Two thousand twenty one model, single owner, forty nine thousand running ಆಗಿದೆ, V X I.
two thousand twenty one model, forty nine thousand run ಆಗಿದೆ. ಆ ವಿ ಎಕ್ಸ್ I.
ಹಾ, ಇದು ಫೈನಲ್ ಪ್ರೈಸ್ ನಿಮ್ಗೆ ಆರು ಎಪ್ಪತ್ತೈದಕ್ಕೆ ಮಾಡಿ.
ಆರು ಎಪ್ಪತ್ತ ಆರು ಎಪ್ಪತ್ತ ಆರು ಎಪ್ಪತ್ತೈದು ಅಂತ ಪ್ರೈಸ್ ಹೇಳ್ತಿದ್ದಾರೆ.
ಐದು.
ನೀವು ಬಂದು ಮಾತಾಡ್ಕೊಂಡು ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ಮ ಹತ್ರ ಇನ್ನೊಂದು ಗಾಡಿ ಇದೆ, ಸೇಮ್ ಟ್ರೈಬರ್, ಗ್ರೇ ಕಲರ್. ಇದು ಅಷ್ಟೇ, ಸ್ವಲ್ಪ ಲೈಟ್ ಆಗಿ ಬಂಪರ್ ಎಲ್ಲ ಲೈಟ್ ಆಗಿ ಸ್ವಲ್ಪ ಲೈಟ್ ಆಗಿ ಸ್ಕ್ರಾಚ್ ಇದೆ. ಇದನ್ನ ನೋಡ್ಕೊಂಡು ನೀವು ತಗೊಂಡು ಹೋಗ್ಬೋದು. ಒನ್ ಲೀಟರ್ ಇಂಜಿನ್ ಆಗಿರೋ ಈ ಟ್ರೈಬರ್ ನ ಎಷ್ಟಾಗಿ ಕೊಡ್ತಾರೆ ಅಂತ ಕೇಳೋಣ. ಸೆವೆನ್ ಸೀಟರ್ ವೆಹಿಕಲ್ ಎಷ್ಟು ಕೊಡ್ತೀರಾ ಸರ್?
ಇದು ನಿಮ್ಗೆ ಮ್ಯಾನುವಲ್ ವರ್ಷನ್.
ಮ್ಯಾನುವಲ್.
ಹಾ, ಟೂ ತೌಸಂಡ್ ಅದು ಆಟೋಮ್ಯಾಟಿಕ್.
ಅದು ಏಟಿ ಆಗಿದ್ರೆ ಅದು ಆಟೋಮೆಟಿಕ್, ಇದು ಮ್ಯಾನುವಲ್.
ಹಾ, ಇದು Manual version.
Okay.
ಇದಾದ್ರೆ ನಾವು ಫೈನಲ್ ಪ್ರೈಸ್ ನಿಮ್ಗೆ ಫೈವ್ ಏಯ್ಟಿಗೆ ಕೊಡ್ತೇವೆ.
ಫೈವ್ ಏಯ್ಟಿಗೆ ನೋಡಿ, ಫೈವ್ ಏಯ್ಟಿಗೆ ಒಳ್ಳೆ ಗಾಡಿ ಸಿಗ್ತಾ ಇದೆ. ಬಂದು ನೀವು ಫೀಚರ್ಸ್ ನ, ಇದರ ಇಂಟೀರಿಯರ್ ನ, ಗಾಡಿ ಹೆಂಗಿದೆ ಅನ್ನೋದನ್ನ, ಕಂಡೀಷನ್ ನ ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಸೊ ನಮ್ಮ ಮುಂದೆ ಇದೆ ಎಲೈಟ್. ನಮ್ಮ ಹ್ಯುಂಡೈಯಲ್ಲೇ ಒಳ್ಳೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಒಂದು ಮೇಂಟೆನೆನ್ಸ್ ಗೆ ಈಸಿ ಆಗುವ ಗಾಡಿ ಅಂದ್ರೆ ಒಂದು Santro, I ten, I twenty ಮತ್ತೊಂದು ಕ್ರೆಟಾ. ಕ್ರೆಟಾ, ಓಲ್ಡ್ ಕ್ರೆಟಾ ಏನಂದ್ರೆ ಫ್ರಂಟ್ ಸಸ್ಪೆನ್ಷನ್ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಬಿಟ್ರೆ ಬೇರೆ ಯಾವುದೇ ಒಂದು ಪ್ರಾಬ್ಲಮ್ಸ್ ಬರಲ್ಲ, ನೀಟಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ರೆ. ಸೊ ನಮ್ಮ ಹತ್ರ ಇದೆ ಈಗ ಕೆ ಟ್ವೆಂಟಿ ರಿಜಿಸ್ಟ್ರೇಷನ್ ಆಗಿರೋ I twenty. ಇದಕ್ಕೆ ಎಷ್ಟು ಎಷ್ಟು ಓಡಿದೆ, ಎಷ್ಟು ಹೇಳ್ತೀರಾ ನೀವು?
ಇದು ನಿಮ್ಗೆ two thousand seventeen model, single owner, ninety three thousand run ಆಗಿದೆ.
ನೈಂಟಿ ತ್ರೀ ತೌಸಂಡ್ ರನ್ ಆಗಿದೆ.
ಹಾ, petrol, petrol Era model, but ನಾವು central lock system, touch screen, reverse camera ಎಲ್ಲ ಬೇಸಿಕ್ ವರ್ಷನ್.
ಡೀಸೆಲ್ ಗಾಡಿ ಹಾ, okay. ಏರೋ ಮಾಡಲ್ ಅಂದ್ರೆ ಬೇಸಿಕ್ ವರ್ಷನ್ ಅಂತ. ಹಾ, ಓಕೆ, ಅಪ್ಡೇಟ್ ಮಾಡಿದೀರಾ?
ಬಟ್ ನಾವು ಎಲ್ಲ ಅಪ್ಡೇಟ್ ಮಾಡಿ ಆಗಿದೆ. ನಿಮ್ಗೆ ವೀಲ್ ಕ್ಯಾಪ್ ಕೂಡ ಹಾಕಿದ್ದೇವೆ ನಾವು ನಿಮ್ಗೆ.
ಓಕೆ,
ಇದು ಸಿಸ್ಟಮ್ ನಿಮ್ಗೆ ಒನ್ ಇಯರ್ ವಾರಂಟಿ ಕೂಡ ಕೊಡ್ತೇವೆ ನಾವು, ಒನ್ ಇಯರ್ ವಾರಂಟಿ.
ಸಿಸ್ಟಮ್ಗೆ ಒನ್ ಇಯರ್ ವಾರಂಟಿ ಇದೆ. ಸರಿ, ಆ, ಇದು ಪ್ರೈಸ್ ಎಷ್ಟು ಹೇಳ್ತೀರಾ?
ಇದು ನಿಮ್ಗೆ ಫೈನಲ್ ನಾನೊಂದು ಫೈವ್ ಫಾರ್ಟಿಗೆ ಕೊಡ್ತೇನೆ.
ಫೈವ್ ಫೋರ್ಟಿಗೆ ಎಲೈಟ್ I twenty ನಿಮಗೆ ಸಿಗ್ತಾ ಇದೆ. ಇದು ಸ್ವಲ್ಪ ಬೇಸಿಕ್ ವರ್ಷನ್, ಆದ್ರೆ ಎಲ್ಲ ಅಪ್ಡೇಟ್ ಮಾಡಿದ್ದಾರೆ. ಸೀಟು, ಇಂಟೀರಿಯರ್ ತುಂಬಾ ಚೆನ್ನಾಗಿದೆ, ಸಿಸ್ಟಮ್ ಕೂಡ ಹಾಗೆ, ವ್ಯಾರಂಟಿ ಕೂಡ ಇದೆ. ಹಂಗೆ ನಿಮಗೆ ಯಾವುದೇ ಒಂದು ಟಾಪ್ ಎಂಡ್ ಟಾಪ್ ಎಂಡ್ ಅಲ್ಲ ಅನ್ನೋ ಫೀಲ್ ಆಗಲ್ಲ. ಎಲ್ಲಾ ಫೀಚರ್ಸ್ ಇದರಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ಬಂದು ಗಾಡಿನ ನೋಡ್ಕೊಂಡು ಪರ್ಚೇಸ್ ಮಾಡಿ. ಹಂಗೆ ನಮ್ಮ ಹತ್ರ ಇನ್ನೊಂದು ಗಾಡಿ ನೆಕ್ಸಾನ್. ಇದು ಯಾವ್ದು ಬ್ರೋ?
ರೆನಾಲ್ಟ್ ಕೈಗರ್.
ಕೈಗರ್, ಕೈಗರ್, ನೆಕ್ಸಾನ್ ಅಲ್ಲ, ಸಾರಿ, ರೆನಾಲ್ಟ್ ಕೈಗರ್. ಎಷ್ಟು ಹೇಳ್ತೀರಾ ಇದಕ್ಕೆ? ಎಷ್ಟು ಓಡಿದೆ?
ಇದು two thousand twenty two, only six thousand three hundred run ಆಗಿದೆ.
ಸಿಕ್ಸ್ ತೌಸಂಡ್, ಬರೀ ಸಿಕ್ಸ್ ತೌಸಂಡ್ ಓಡಿರೋ ಈ ಗಾಡಿ ಎಷ್ಟು? Two thousand twenty two model ಅಲ್ವಾ?
Twenty two, ಎರಡು ವರ್ಷ ಆದದಷ್ಟೇ.
ಓಕೆ, ಹಾ,
ಇದಾದ್ರೆ top end version, manual.
Okay,
ಇದಾದ್ರೆ ನಾನು ಫೈನಲ್ ನಿಮ್ಗೆ ಸೆವೆನ್ ಲ್ಯಾಕ್ಸ್ ಕೊಡ್ತೇನೆ.
ಸೆವೆನ್ ಲ್ಯಾಕ್ಗೆ ಸೆವೆನ್ ಲ್ಯಾಕ್ಗೆ ಸಿಕ್ಸ್ ತೌಸಂಡ್ ಓಡಿರೋ ಗಾಡಿ ನಿಮಗೆ ಎಲ್ಲೂ ಸಿಗಲ್ಲ. ಸೊ ಇದನ್ನ ನೋಡಿ, ಇದರ ಫೀಚರ್ ನ ನೋಡಿ, ಕಂಡೀಷನ್ ನ ಚೆಕ್ ಮಾಡಿ. ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ. ಆರು ಸಾವಿರ ಓಡಿರೋ ಗಾಡಿ ಅಷ್ಟೇ. ಸ್ವಲ್ಪ ಇದರಲ್ಲಿ ನಾಯಿ ಸ್ವಲ್ಪ ಲೈಟ್ ಆಗಿ ಕಚ್ಬಿಟ್ಟಿದೆ, ಅದು ದೊಡ್ಡ ಮ್ಯಾಟರ್ ಅಲ್ಲ. ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದ್ಮೇಲೆ ಆ ತರ ಇರುತ್ತೆ, ಯೂಸ್ ಕಾರ್ ಅಂದ್ಮೇಲೆ. ಸೊ ನೀವು ಬಂದು ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಡೈರೆಕ್ಟ್ ಉಲೈ ನೆಕ್ಸಾನ್ ನೆಕ್ಸಾನ್ ಉಲೈ ಶೋರೂಮ್.
ನೆಕ್ಸ್ಟ್ ಗೈಸ್, ಇಲ್ಲಿ ನೆಕ್ಸಾನ್ ಇವಿ ಮಾಡೆಲ್ ಇದೆ. ಇವಿ ಮಾಡೆಲ್ ಇದೊಂದೇ ಇರೋದು ಅನ್ಸುತ್ತೆ ಅಲ್ಲ?
ಎಸ್ ಎಸ್
ಇದೊಂದೇ ಮಾಡೆಲ್ ಇರೋದು ಇಲ್ಲಿ. ನೆಕ್ಸಾನ್ ತುಂಬಾ ಚೆನ್ನಾಗಿದೆ ಗಾಡಿ. ಎಷ್ಟು ಹೇಳ್ತೀರಾ ಸರ್? ಎಷ್ಟು ಓಡಿದೆ ಗಾಡಿ?
ಇದು ನಿಮ್ಗೆ two thousand twenty model, single owner, forty thousand run ಆಗಿದೆ.
Forty thousand run,
ಇನ್ನು ಫೋರ್ ಇಯರ್ಸ್ ಬ್ಯಾಟರಿ ವಾರಂಟಿ ಉಂಟು ಇದಕ್ಕೆ.
four years battery warranty.
Battery warranty ಉಂಟು. ಇದು ಒಂದು ಚಾರ್ಜ್ ಅಲ್ಲಿ ನಿಮ್ಗೆ ನಿಯರ್ಲಿ ಟೂ ಟ್ವೆಂಟಿ ತನಕ ಓಡ್ಬೋದು ಮೈಲೇಜ್ ಕೊಡ್ತದೆ ಒಂದು ಚಾರ್ಜ್ ಅಲ್ಲಿ.
Two twenty, okay, range two twenty ಇದೆ ಹಾಗಾದ್ರೆ.
ಎಸ್, ಫಾಸ್ಟ್ ಚಾರ್ಜಿಂಗ್ ಆದ್ರೆ ಒನ್ ಅವರ್ ಸಾಕು.
ಹಾ,
ಅದೇ ಮನೆಯಲ್ಲಿ ನೀವು ಚಾರ್ಜ್ ಇರುವುದಾದ್ರೆ ಎಂಟು ಎಂಟು ಗಂಟೆ ಬೇಕಾಗುತ್ತೆ.
Okay. E V E V model ಯಾವ್ದಾದ್ರು ಗಾಡಿ ತಗೊಳ್ಬೇಕು ಅಂತ ಇದ್ರೆ ನೀವು ಬಂದು ಇಲ್ಲಿ ನೋಡ್ಕೊಂಡು ತಗೊಂಡೋಗಿ. ಗಾಡಿ ಚೆನ್ನಾಗಿದೆ, ಯಾವುದೇ ಒಂದು ಸ್ಕ್ರಾಚಸ್ ಆಗ್ಲಿ ಡೆಂಟ್ ಆಗ್ಲಿ ಯಾವುದು ಇಲ್ಲ. ನೀಟಾಗಿ ಪಾರ್ಕಿಂಗ್ ಆಗ್ಲಿ ನೀಟಾಗಿ ಇಟ್ಕೊಂಡಿದ್ದಾರೆ ಗಾಡಿನ. ಸೊ ನೋಡಿ, ಈ ಮಾಡೆಲ್ ಯಾರಿಗಾದ್ರೂ ಬೇಕು ಅಂತ ಇದ್ರೆ ಇಲ್ಲಿ ಚೆಕ್ ಮಾಡ್ಕೊಂಡು ತಗೊಂಡೋಗಿ.
ಫೈನಲ್ ಪ್ರೈಸ್ ಇದಾದ್ರೆ ನಮ್ಗೆ ಫೈನಲ್ ಪ್ರೈಸ್ ನೈನ್ ಟ್ವೆಂಟಿ ಫೈವ್ಗೆ ಕೊಡ್ತೇವೆ.
ಫೈನಲ್ ಪ್ರೈಸ್ ಎಷ್ಟು ಹೇಳ್ತೀರಿ? ನೈನ್ ಟ್ವೆಂಟಿ ಫೈವ್ಗೆ ನೈನ್ ಟ್ವೆಂಟಿ ಫೈವ್ಗೆ ಇ ವಿ ಗಾಡಿನ ಕೊಡ್ತಾ ಇದ್ದಾರೆ. ಸೊ ನೈನ್ ಟ್ವೆಂಟಿ ಫೈವ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಂದು ಮಾತಾಡ್ಕೊಂಡು ಆಚೆ ಈಚೆ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಬಾಕಿ ಗಾಡಿ ಇದೆ ನೋಡಿ. ಇದು ಎಸ್ಪ್ರೆಸ್ಸೋ. ಎಸ್ಪ್ರೆಸ್ಸೋ ಎಷ್ಟು ಹೇಳ್ತೀರಾ ಸರ್?
ಇದು two thousand twenty automatic,
Two thousand automatic vehicle. Okay, automatic vehicle S-Presso ಗಾಡಿ, ಟ್ವೆಂಟಿ ಮಾಡಲ್. ಎಷ್ಟು?
ಕೇವಲ ನಿಮ್ಗೆ ಹದಿನೆಂಟು ಸಾವಿರ ಓಡಿದೆ ಇದು.
ಹದಿನೆಂಟು ಸಾವಿರ ಓಡಿರೋದು. ಓಕೆ, ಗಾಡಿನೂ ತುಂಬಾ ನೀಟಾಗಿದೆ.
ಹಾ, top end model, V X I plus.
Okay, V X I plus.
ಇದಾದ್ರೆ ನಾನು ಫೈನಲ್ ನಿಮ್ಗೆ ಫೈವ್ ಟ್ವೆಂಟಿ ಫೈವ್ಗೆ ಮಾಡಿ.
ಫೈವ್ ಟ್ವೆಂಟಿ ಫೈವ್ಗೆ ಫೈವ್ ಟ್ವೆಂಟಿ ಫೈವ್ಗೆ ಈ ಗಾಡಿ ಸಿಗ್ತಾ ಇದೆ. ಗಾಡಿ ನೋಡ್ಕೊಳ್ಳಿ, ಇಂಟೀರಿಯರ್ ಕೂಡ ಚೆನ್ನಾಗಿದೆ ಇದ್ರದ್ದು, ನೀಟಾಗಿ ಇಟ್ಕೊಂಡಿದ್ದಾರೆ.
ಓಪನ್
ಸೊ ನೋಡ್ಬೋದು ಇಂಟೀರಿಯರ್ ಯಾವ ತರ ಇದೆ ಅಂತ. ನೋಡ್ಬೋದು ನೀವು ಇಂಟೀರಿಯರ್ ಯಾವ ತರ ಇದೆ ಅಂತ. ಇಲ್ಲಿ ಕತ್ಲೆ ಆಗಿರೋದ್ರಿಂದ ಸ್ವಲ್ಪ ಅಷ್ಟೊಂದು ಕಾಣುದಿಲ್ಲ. ಸೊ ಗಾಡಿ ಚೆನ್ನಾಗಿದೆ, ಗಾಡಿ ನೀಟ್ ಆಗಿದೆ. ಸೊ ಇಲ್ಲಿದೆ Alto eight hundred, Alto eight hundred ಅಲ್ಲ?
ಹೌದು.
ಸೊ ಇದಕ್ಕೆ ಎಷ್ಟು ಹೇಳ್ತೀರಾ sir?
ಇದು two thousand twenty model, single owner, thirty seven thousand run ಆಗಿದೆ ಅಷ್ಟೇ.
Two thousand twenty single thirty seven thousand.
ಹೌದು, ಇದು ಫೈನಲ್ ನಾನು ನಿಮ್ಗೆ ಫೋರ್ ಟೆನ್ಗೆ ಮಾಡಿ ಕೊಡ್ತೇನೆ.
Okay, ಎಷ್ಟು ಫೈನಲ್ ರೇಟ್ ಎಷ್ಟು ಹೇಳ್ತೀರಾ? ಫೋರ್ ಟೆನ್ನಿಗೆ. ಸೊ ಫೋರ್ ಟೆನ್ನಿಗೆ ಫೈನಲ್ ರೇಟ್ ಮಾಡಿ ಇದನ್ನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಚೆಕ್ ಮಾಡ್ಕೊಂಡು ತುಂಬಾ ಆಲ್ಟೋ ಲವರ್ಸ್ ತುಂಬಾ ಜನ ಇರ್ತಾರೆ, ಇದನ್ನ ಚೆಕ್ ಮಾಡ್ಕೊಂಡು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇಷ್ಟು ಗಾಡಿಗಳಿದೆ, ಇಷ್ಟು ಗಾಡಿಗಳಿದೆ, ನಿಮ್ಗೆ ಯಾವ್ದು ಗಾಡಿ ಬೇಕೋ ಅಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಸೊ ಇಲ್ಲೊಂದು ಕೇಕ್ ಪಾರ್ಟಿ ಇರೋ ತರ ಒಂದು ಗಾಡಿನೂ ಇದೆ. ಇದನ್ನ ಸೇಲ್ ಮಾಡಲ್ಲ ಅವರು, ಇದನ್ನ ಬರೀ ಒಂದು ಈ ಜನಗಳಿಗೆ ನೋಡಕ್ ಇಟ್ಟಿದ್ದಾರೆ ಅಷ್ಟೇ, ಶೋಗೆ ಇಟ್ಟಿದ್ದಾರೆ ಅಷ್ಟೇ.
ಅಷ್ಟೇ. ಇಷ್ಟು ಗಾಡಿಗಳಲ್ಲಿ ನಿಮಗೆ ಯಾವ ಗಾಡಿ ಬೇಕೋ ಬಂದು ಚೆಕ್ ಮಾಡ್ಕೊಂಡು ಹೋಗಿ, ಪರ್ಚೇಸ್ ಮಾಡ್ಕೊಂಡು ಹೋಗಿ. ಜೈ. ಹಾಗೆ ನನ್ನ ಚಾನಲ್ ನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.